ಹವಾ ಎಬ್ಬಿಸಿದ Kannada Bigg Boss.
ಎಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಓ ಭ್ರಮೆ.
ಆರಂಭಕ್ಕೂ ಮುನ್ನ ಟಿಆರ್ಪಿ ಕಿಂಗ್ ಶೋ ಹೊಸ ದಾಖಲೆ.
ಸ್ವಾಗತ.
1, 2, 3, 4. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಪ್ರೋಮೋ ಸಖತ್ ವೈರಲ್, ಜಾಲತಾಣ ಫುಲ್ ಶೇಕ್.
ಈ ಸಲ ಬಿಗ್ ಬಾಸು ಹಾಗೇನೆ, ನಾವು 11 ಸೀಸನು ನೋಡಿದೀವಿ. ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲಾ ಗೊತ್ತು ಅನ್ನೋರ್ಗೆ
ಬಿಗ್
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಾಸ್ ಕನ್ನಡ ರಿಯಾಲಿಟಿ ಶೋ ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗುತ್ತಿದೆ. ಎಲ್ಲರ ಗಮನ ಈಗ ಸೆಪ್ಟೆಂಬರ್ 28ರ ಕಡೆ ಇದೆ. ಕಲರ್ಸ್ ವಾಹಿನಿಯು ಇತ್ತೀಚೆಗೆ ಬಿಗ್ ಬಾಸ್ ಆರಂಭದ ಕುರಿತು ಎರಡು ಪ್ರೋಮೋಗಳನ್ನು ಹಂಚಿಕೊಂಡಿತ್ತು. ಇನ್ನು ಪ್ರತಿ ಬಾರಿಯೂ ಬಿಗ್ ಬಾಸ್ ಟಿಆರ್ಪಿ ವಿಚಾರದಲ್ಲಿ ಕಿಂಗ್ ಎನಿಸಿಕೊಂಡಿದೆ. ಅಷ್ಟರ ಮಟ್ಟಿಗೆ ಈ ಶೋಗೆ ವೀಕ್ಷಕರಿದ್ದಾರೆ. ಆದರೆ ಈ ಬಾರಿ ಶೋ ಆರಂಭಕ್ಕೂ ಮುನ್ನವೇ ಕನ್ನಡ ಬಿಗ್ ಬಾಸ್ ದಾಖಲೆ ಬರೆದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗುವ ಮುನ್ನವೇ ಭಾರೀ ಸಂಚಲನ ಮೂಡಿಸಿದ್ದು, ಸಾಮಾಜಿಕ ಮಾಧ್ಯಮಗಳಲ್ಲಿ ಸ್ಪರ್ಧಿಗಳ ಬಗ್ಗೆ ಚರ್ಚೆಗಳು ಜೋರಾಗಿ ನಡೆಯುತ್ತಿವೆ. ಬಿಗ್ ಬಾಸ್ ಕನ್ನಡದ ಕುರಿತು ಕಿಚ್ಚ ಸುದೀಪ್ ಅವರ ಪ್ರೋಮೋಗಳು ಹೊಸ ದಾಖಲೆಗಳನ್ನ ನಿರ್ಮಿಸಿವೆ. ವಿಶೇಷವಾಗಿ ಸುದೀಪ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸೆಪ್ಟೆಂಬರ್ 2ರಂದು ಬಿಡುಗಡೆಯಾದ ವಿಶೇಷ ಪ್ರೋಮೋ ಬರೋಬ್ಬರಿ 15 ಮಿಲಿಯನ್ ವೀಕ್ಷಣೆಗಳನ್ನ ಪಡೆದುಕೊಂಡಿದೆ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ಅನ್ನಕ್ ನೀನು ಒಬ್ನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲಾ ನಿನ್ನ ಕೆನ್ನೆಯ.
ಏನ?
ಸೆಪ್ಟೆಂಬರ್ 13ರಂದು ಬಿಡುಗಡೆಯಾದ ಮತ್ತೊಂದು ಪ್ರೋಮೋದಲ್ಲಿ ಸುದೀಪ್ ಕೃತಕ ಬುದ್ಧಿಮತ್ತೆಯ ಅಂಶಗಳೊಂದಿಗೆ ಕಾಗೆ ಮತ್ತು ನರಿಯ ಕಥೆಯನ್ನ ಹೇಳಿದ್ರು. ಈ ಪ್ರೋಮೋ ಕೂಡ ದಾಖಲೆ ಬರೆದಿದ್ದು, ಕೇವಲ 12 ಗಂಟೆಗಳಲ್ಲಿ 3 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಗಳನ್ನ ಪಡೆದಿದೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಸೆಪ್ಟೆಂಬರ್ 28ಕ್ಕೆ grand opening, Kichcha fans full waiting. ದಾಖಲೆಗಳ ಸರದಾರ ಎನಿಸಿಕೊಂಡ ಬಿಗ್ ಬಾಸ್. ಬಿಗ್ ಬಾಸ್ ಪ್ರೋಮೋಗಳು ಕನ್ನಡ ಕಿರುತೆರೆ ವಿಭಾಗದಲ್ಲಿ ಭಾರೀ ದಾಖಲೆಗಳನ್ನ ನಿರ್ಮಿಸುತ್ತಿದೆ. ಕಿಚ್ಚ ಸುದೀಪ್ ಅವರ ಈ ದಾಖಲೆ ಪ್ರೋಮೋಗಳು ಬಿಗ್ ಬಾಸ್ ಕನ್ನಡದ ಈ ಸೀಸನ್ ಪ್ರಮುಖ ಬದಲಾವಣೆಗಳಿಗೆ ಸಾಕ್ಷಿಯಾಗಲಿದೆ ಅಂತ ಹೇಳಲಾಗುತ್ತಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಸೆಪ್ಟೆಂಬರ್ 28ರಂದು ಗ್ರ್ಯಾಂಡ್ ಓಪನಿಂಗ್ ಆಗಲಿದೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕಿಚ್ಚ ಸುದೀಪ್ ನಿರ್ಗಮಿಸುವ ಆತಂಕ ದೂರವಾಗಿ ಮತ್ತೆ ಅವರೇ ನಿರೂಪಕರಾಗಿ ಮರಳಿದ್ದಾರೆ. ಈ ಸೀಸನ್ನ ಪ್ರೋಮೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ದಾಖಲೆಗಳನ್ನ ನಿರ್ಮಿಸಿದ್ದು, ಕಳೆದ ಸೀಸನ್ಗಿಂತ ಈ ಬಾರಿ ನಿರೀಕ್ಷೆ ಹೆಚ್ಚಾಗಿದೆ. ಕಲರ್ಸ್ ವಾಹಿನಿ ಅಧಿಕೃತವಾಗಿ ಸ್ಪರ್ಧಿಗಳ ಪಟ್ಟಿಯನ್ನ ಬಹಿರಂಗಪಡಿಸಲಾಗಿಲ್ಲ. ಆದರೆ ಈ ವರ್ಷ ಬಿಗ್ ಬಾಸ್ ಮನೆಗೆ ಪ್ರವೇಶಿಸುವ ಸಂಭಾವ್ಯರ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. Swathi, Sagar Biligowda, Sanjana Burli, Sameer MD, Divya Vasantha, doctor bro Gagan, Shweta Prasad, Gagana, Vijay Surya, Deepika Gowda, Balu Belagundi, Varunaradhya, Megha Shetty,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ರಮೋಲಾ, ಅಭಿಜ್ಞಾ ಭಟ್ ಸೇರಿದಂತೆ ಹಲವರ ಹೆಸರು ಚರ್ಚೆಯಲ್ಲಿವೆ.
ಖತಮ್, bye bye, tata, good bye, Gaya.